ಕಾರ್ಯಕ್ರಮಕ್ಕೆ, ಆ ಪ್ರೋಗ್ರಾಮ್ ಆಫ್ this magnitude, ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಕೇವಲ ಡಿಪಿಆರ್ ಕಾರ್ಯದರ್ಶಿ ಒಬ್ಬರೇ ನಿರ್ಧಾರ ತಗೊಂಡು ಪರ್ಮಿಷನ್ ಕೊಡೋದಕ್ಕೆ ಸಾಧ್ಯ ಇಲ್ಲ. ಸತ್ಯವತಿ ಅವ್ರ ಸಿಗ್ನೇಚರ್ ಇರಬಹುದು, ಆದ್ರೆ ಅವರು ಯಾರನ್ನ ಕನ್ಸಲ್ಟ್ ಮಾಡಿದ್ದಾರೆ, ಅವರಿಗೆ ಪರ್ಮಿಷನ್ ಕೊಡಿ ಅಂತ ಹೇಳಿದವ್ರು ಯಾರು? ಯಾಕಂದ್ರೆ ಮುಖ್ಯಮಂತ್ರಿಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಡಿಸಿಎಂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಇವರು ಸ್ವತಃ ಮುಖ್ಯಮಂತ್ರಿಗಳ ಅನುಮತಿ ಇಲ್ಲದೆ ಇದನ್ನ ಮಾಡಕ್, ಒಂದು ವೇಳೆ ಇದು ಸತ್ಯವತಿ ಅವರು ಸೈನ್ ಮಾಡಿದ್ರು, ಒಂದ್ ವೇಳೆ ಇದು ತಪ್ಪು ಅಂತ ಕಂಡು ಬಂದಲ್ಲಿ ಡಿಸಿಎಂ ಕ್ಯಾನ್ಸಲ್ ಮಾಡಬಹುದಾಗಿತ್ತಲ್ಲ ಪ್ರೋಗ್ರಾಮ್ ಅನ್ನ, ಸಿಎಂ ಕ್ಯಾನ್ಸಲ್ ಮಾಡಬಹುದಾಗಿತ್ತಲ್ಲ ಖುದ್ದಾಗಿ. ಇಂಟೆಲಿಜೆನ್ಸ್ ರಿಪೋರ್ಟ್ ಇದ್ದಿದ್ರೆ ಹೀಗೆಲ್ಲ ಆಗತ್ತೆ ಅಂತ. ಇಂಟೆಲಿಜೆನ್ಸ್ ಹಾಳಾಗೋಗ್ಲಿ, ನೇರವಾಗಿ ಡಿ ಡಿಸಿಪಿ ಕರಿಬಸನಗೌಡ ಅವರೇ ನೇರವಾಗಿ ಬರೆದಿದ್ದಾರೆ, ಸಿಬ್ಬಂದಿ ಕೊರತೆ ಇದೆ, ಟೈಮ್ ಬೇಕು, ಸಿಸಿಟಿವಿಗಳಿಲ್ಲ, ಅಪಾಯದ ಮುನ್ನೆಚ್ಚರಿಕೆ ಎಲ್ಲ ಕೊಟ್ಟಿದ್ದಾರೆ. ಆದ್ರೂ ಇದೆಲ್ಲವನ್ನ ನಿರ್ಲಕ್ಷ್ಯ ಮಾಡಿ ಯಾಕೆ ಪ್ರೋಗ್ರಾಂಗೆ ಅಷ್ಟು ತರಾತುರಿಯಲ್ಲಿ ಅನುಮತಿಯನ್ನ ಕೊಡಲಾಯಿತು? ಸಿಐಡಿ ತನಿಖೆ ಯಾವೆಲ್ಲ ಆಯಾಮಗಳಲ್ಲಿ ಸಾಗಿದೆ? ಧ್ರುವ.
ಶ್ರೀಲಕ್ಷ್ಮಿ, ಮುಖ್ಯವಾಗಿ ಇಲ್ಲಿ ಸರ್ಕಾರದ ವೈಫಲ್ಯಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಕೇವಲ ಡಿಪಿಎಆರ್ ಸೆಕ್ರೆಟರಿ ಮಾತ್ರ ಅಲ್ಲ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರ ಗಮನಕ್ಕೆ ಕೂಡ ಇವೆಲ್ಲವೂ ಇರುತ್ತೆ. ಅದಾದ ನಂತರ ಡಿಸಿಎಂ ಅವರ ಗಮನಕ್ಕೆ ಬರುತ್ತೆ, ಸಿಎಂ ಗಮನದಲ್ಲಿ ಕೂಡ ಇರುತ್ತೆ. ಆದ್ರೆ ಇಷ್ಟೆಲ್ಲ ಗೊತ್ತಿದ್ರು ಕೂಡ ಅದು ಯಾವ ಬಂಡತನದಿಂದ ಈ ರೀತಿ ಪರ್ಮಿಷನ್ ಅನ್ನ ಕೊಟ್ಟರು ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆ ಆಗಿರುವಂತದ್ದು. ಇದೆಲ್ಲ ಕ್ರೆಡಿಟ್ಗಾಗಿ ನಡೆದಿರುವಂತದ್ದು. ಅಂದ್ರೆ ಲಕ್ಷಾಂತರ ಯುವ ಜನರನ್ನ ಸೆಳೀತಾ ಇದೀವಿ, ನಾವು ಯುವಕರ ಪರವಾಗಿದ್ದೀವಿ ಅನ್ನುವಂತ ಒಂದು ಸಂದೇಶವನ್ನ ಸಾರ್ಲಿಕ್ಕೆ ಹೋಗಿ ಮಹಾ ದುರಂತವೊಂದನ್ನ ಸರ್ಕಾರ ಮಾಡಿಕೊಂಡಿದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗಾಗಲೇ ಸಿಐಡಿ ಕೂಡ ಈ ಒಂದು ಕೇಸ್ನಲ್ಲಿ ಎಂಟ್ರಿ ಆಗಿರುವಂತದ್ದು. ಈ ಎಲ್ಲಾ ಆಯಾಮದಲ್ಲಿ ಕೂಡ ಅವರು ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾರು ಅನುಮತಿಯನ್ನ ನೀಡಿದ್ರು, ಯಾರಿಗಿಂದ ಅನುಮತಿ ಹೋಯ್ತು, ಯಾವಾಗ ಇವರು ರಿಕ್ವೆಸ್ಟ್ ಅನ್ನ ಕಳಿಸಿದ್ರು ಅನ್ನುವಂಥದ್ದನ್ನ ಕೂಡ ನೋಡ್ತಾ ಇದ್ದಾರೆ. ಹಾಗಾದ್ರೆ KSCAಗೆ ಇಲ್ಲೇ ಯಾಕೆ ಮಾಡ್ಬೇಕಿತ್ತು, ವಿಧಾನಸೌಧದ ಭವ್ಯ ಮೆಟ್ಟಿಲುಗಳ ಮೇಲೆಯೇ ಅರೇಂಜ್ ಅನ್ನ ಯಾಕೆ ಮಾಡಿದ್ರು ಅನ್ನುವಂಥದ್ದು ಕೂಡ, ಈ ಪ್ಲಾನ್ ಅನ್ನ ಯಾರು ಮಾಡಿದ್ದು, ಈ ಐಡಿಯಾವನ್ನ ಯಾರು ಕೊಟ್ಟಿದ್ದು, ಇವೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಸಿಐಡಿ ಅಧಿಕಾರಿಗಳು ಕೂಡ ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಈಗ ಮೊದಲ ಹಂತದಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡಿ ವಿಚಾರಣೆಯನ್ನ ಕೂಡ ಮಾಡ್ತಾ ಮಾಡ್ತಾರೆ. ನೆಕ್ಸ್ಟ್ ಕಸ್ಟಡಿಗೆ ಪಡೆದುಕೊಂಡು ಆ ನಂತರ ಈ ಒಂದು ವಿಭಾಗದಲ್ಲಿ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಸಿಐಡಿಯ ಹಲವು ತಂಡ ಈ ಒಂದು ಕೇಸ್ನಲ್ಲಿ ತನ್ನ ತನಿಖೆಯನ್ನ ಕೂಡ ನಡೆಸುವಂತ ಕೆಲಸವನ್ನ ಮಾಡ್ತಾ ಇದೆ. ಮ್ಯಾಜಿಸ್ಟ್ರೇಟ್ ತನಿಖೆ ಕೂಡ ನಡೀತಾ ಇದೆ, ಇನ್ನೊಂದು ನ್ಯಾಯಾಂಗ ತನಿಖೆ ಕೂಡ ನಡೀತಾ ಇರುವಂತದ್ದು. ಇವೆಲ್ಲವನ್ನ ನೋಡ್ತಾ ಹೋದ್ರೆ ಈ ಒಂದು ಪ್ರಕರಣದಲ್ಲಿ ಸರ್ಕಾರದ ನಿರ್ಲಕ್ಷ್ಯ ಒಂದು ಕಡೆ ಮೇಲ್ನೋಟಕ್ಕೆ ಕಂಡು ಬಂದ್ರು ಕೂಡ ಹಲವು ಹಂತದಲ್ಲಿ ಇಲ್ಲಿ ಎಡವಟ್ಟುಗಳಾಗಿದ್ದಾವೆ. ಹಲವು ಹಲವು ಕಡೆ ಎಡವಿದ್ದಾರೆ. KSCA ಇರ್ಬೋದು, ಆಮೇಲೆ ಏನು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಇರ್ಬೋದು, RCB management ಇರ್ಬೋದು, ಇವೆಲ್ಲರ ಒಂದು ತಪ್ಪುಗಳು ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದ್ದಾವೆ. ತನಿಖೆಯ ನಂತರ ಇದಕ್ಕೆ ಒಂದು ಸ್ಪಷ್ಟತೆ ಸಿಗುವಂತದ್ದು. ಶ್ರೀಲಕ್ಷ್ಮಿ.
Thank you ಧ್ರುವ ಡೀಟೇಲ್ಸ್ಗಾಗಿ.
ಕಾರ್ಯಕ್ರಮಕ್ಕೆ, ಆ ಪ್ರೋಗ್ರಾಮ್ ಆಫ್ this magnitude, ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಕೇವಲ ಡಿಪಿಆರ್ ಕಾರ್ಯದರ್ಶಿ ಒಬ್ಬರೇ ನಿರ್ಧಾರ ತಗೊಂಡು ಪರ್ಮಿಷನ್ ಕೊಡೋದಕ್ಕೆ ಸಾಧ್ಯ ಇಲ್ಲ. ಸತ್ಯವತಿ ಅವ್ರ ಸಿಗ್ನೇಚರ್ ಇರಬಹುದು, ಆದ್ರೆ ಅವರು ಯಾರನ್ನ ಕನ್ಸಲ್ಟ್ ಮಾಡಿದ್ದಾರೆ, ಅವರಿಗೆ ಪರ್ಮಿಷನ್ ಕೊಡಿ ಅಂತ ಹೇಳಿದವ್ರು ಯಾರು? ಯಾಕಂದ್ರೆ ಮುಖ್ಯಮಂತ್ರಿಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಡಿಸಿಎಂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಇವರು ಸ್ವತಃ ಮುಖ್ಯಮಂತ್ರಿಗಳ ಅನುಮತಿ ಇಲ್ಲದೆ ಇದನ್ನ ಮಾಡಕ್, ಒಂದ್ ವೇಳೆ ಇದು ಸತ್ಯವತಿ ಅವರು ಸೈನ್ ಮಾಡಿದ್ರು, ಒಂದ್ ವೇಳೆ ಇದು ತಪ್ಪು ಅಂತ ಕಂಡು ಬಂದಲ್ಲಿ ಡಿಸಿಎಂ ಕ್ಯಾನ್ಸಲ್ ಮಾಡಬಹುದಾಗಿತ್ತಲ್ಲ ಪ್ರೋಗ್ರಾಮ್ ಅನ್ನ, ಸಿಎಂ ಕ್ಯಾನ್ಸಲ್ ಮಾಡಬಹುದಾಗಿತ್ತಲ್ಲ ಖುದ್ದಾಗಿ. ಇಂಟೆಲಿಜೆನ್ಸ್ ರಿಪೋರ್ಟ್ ಇದ್ದಿದ್ರೆ ಹೀಗೆಲ್ಲ ಆಗತ್ತೆ ಅಂತ. ಇಂಟೆಲಿಜೆನ್ಸ್ ಹಾಳಾಗೋಗ್ಲಿ, ನೇರವಾಗಿ ಡಿ ಡಿಸಿಪಿ ಕರಿಬಸನಗೌಡ ಅವರೇ ನೇರವಾಗಿ ಬರೆದಿದ್ದಾರೆ, ಸಿಬ್ಬಂದಿ ಕೊರತೆ ಇದೆ, ಟೈಮ್ ಬೇಕು, ಸಿಸಿಟಿವಿಗಳಿಲ್ಲ, ಅಪಾಯದ ಮುನ್ನೆಚ್ಚರಿಕೆ ಎಲ್ಲ ಕೊಟ್ಟಿದ್ದಾರೆ. ಆದ್ರೂ ಇದೆಲ್ಲವನ್ನ ನಿರ್ಲಕ್ಷ್ಯ ಮಾಡಿ ಯಾಕೆ ಪ್ರೋಗ್ರಾಂಗೆ ಅಷ್ಟು ತರಾತುರಿಯಲ್ಲಿ ಅನುಮತಿಯನ್ನ ಕೊಡಲಾಯಿತು? ಸಿಐಡಿ ತನಿಖೆ ಯಾವೆಲ್ಲ ಆಯಾಮಗಳಲ್ಲಿ ಸಾಗಿದೆ ಧ್ರುವ?
ಶ್ರೀಲಕ್ಷ್ಮಿ, ಮುಖ್ಯವಾಗಿ ಇಲ್ಲಿ ಸರ್ಕಾರದ ವೈಫಲ್ಯಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಕೇವಲ ಡಿಪಿಎಆರ್ ಸೆಕ್ರೆಟರಿ ಮಾತ್ರ ಅಲ್ಲ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರ ಗಮನಕ್ಕೆ ಕೂಡ ಇವೆಲ್ಲವೂ ಇರುತ್ತೆ. ಅದಾದ ನಂತರ ಡಿಸಿಎಂ ಅವರ ಗಮನಕ್ಕೆ ಬರುತ್ತೆ, ಸಿಎಂ ಗಮನದಲ್ಲಿ ಕೂಡ ಇರುತ್ತೆ. ಆದ್ರೆ ಇಷ್ಟೆಲ್ಲ ಗೊತ್ತಿದ್ರು ಕೂಡ ಅದು ಯಾವ ಬಂಡತನದಿಂದ ಈ ರೀತಿ ಪರ್ಮಿಷನ್ ಅನ್ನ ಕೊಟ್ರು ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆ ಆಗಿರುವಂತದ್ದು. ಇದೆಲ್ಲ ಕ್ರೆಡಿಟ್ಗಾಗಿ ನಡೆದಿರುವಂತದ್ದು. ಅಂದ್ರೆ ಲಕ್ಷಾಂತರ ಯುವ ಜನರನ್ನ ಸೆಳೀತಾ ಇದೀವಿ, ನಾವು ಯುವಕರ ಪರವಾಗಿದ್ದೀವಿ ಅನ್ನುವಂತ ಒಂದು ಸಂದೇಶವನ್ನ ಸಾರ್ಲಿಕ್ಕೆ ಹೋಗಿ ಮಹಾ ದುರಂತವೊಂದನ್ನ ಸರ್ಕಾರ ಮಾಡಿಕೊಂಡಿದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗಾಗಲೇ ಸಿಐಡಿ ಕೂಡ ಈ ಒಂದು ಕೇಸ್ನಲ್ಲಿ ಎಂಟ್ರಿ ಆಗಿರುವಂತದ್ದು. ಈ ಎಲ್ಲಾ ಆಯಾಮದಲ್ಲಿ ಕೂಡ ಅವರು ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾರು ಅನುಮತಿಯನ್ನ ನೀಡಿದ್ರು, ಯಾರಿಗಿಂದ ಅನುಮತಿ ಹೋಯ್ತು, ಯಾವಾಗ ಇವರು ರಿಕ್ವೆಸ್ಟ್ ಅನ್ನ ಕಳಿಸಿದ್ರು ಅನ್ನುವಂಥದ್ದನ್ನ ಕೂಡ ನೋಡ್ತಾ ಇದ್ದಾರೆ. ಹಾಗಾದ್ರೆ KSCAಗೆ ಇಲ್ಲೇ ಯಾಕೆ ಮಾಡ್ಬೇಕಿತ್ತು, ವಿಧಾನಸೌಧದ ಭವ್ಯ ಮೆಟ್ಟಿಲುಗಳ ಮೇಲೆಯೇ ಅರೇಂಜ್ ಅನ್ನ ಯಾಕೆ ಮಾಡಿದ್ರು ಅನ್ನುವಂಥದ್ದು ಕೂಡ, ಈ ಪ್ಲಾನ್ ಅನ್ನ ಯಾರು ಮಾಡಿದ್ದು, ಈ ಐಡಿಯಾವನ್ನ ಯಾರು ಕೊಟ್ಟಿದ್ದು, ಇವೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಸಿಐಡಿ ಅಧಿಕಾರಿಗಳು ಕೂಡ ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಈಗ ಮೊದಲ ಹಂತದಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡಿ ವಿಚಾರಣೆಯನ್ನ ಕೂಡ ಮಾಡ್ತಾ ಮಾಡ್ತಾರೆ. ನೆಕ್ಸ್ಟ್ ಕಸ್ಟಡಿಗೆ ಪಡೆದುಕೊಂಡು ಆ ನಂತರ ಈ ಒಂದು ವಿಭಾಗದಲ್ಲಿ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಸಿಐಡಿಯ ಹಲವು ತಂಡ ಈ ಒಂದು ಕೇಸ್ನಲ್ಲಿ ತನ್ನ ತನಿಖೆಯನ್ನ ಕೂಡ ನಡೆಸುವಂತ ಕೆಲಸವನ್ನ ಮಾಡ್ತಾ ಇದೆ. ಮ್ಯಾಜಿಸ್ಟ್ರೇಟ್ ತನಿಖೆ ಕೂಡ ನಡೀತಾ ಇದೆ, ಇನ್ನೊಂದು ನ್ಯಾಯಾಂಗ ತನಿಖೆ ಕೂಡ ನಡೀತಾ ಇರುವಂತದ್ದು. ಇವೆಲ್ಲವನ್ನ ನೋಡ್ತಾ ಹೋದ್ರೆ ಈ ಒಂದು ಪ್ರಕರಣದಲ್ಲಿ ಸರ್ಕಾರದ ನಿರ್ಲಕ್ಷ್ಯ ಒಂದು ಕಡೆ ಮೇಲ್ನೋಟಕ್ಕೆ ಕಂಡು ಬಂದ್ರು ಕೂಡ ಹಲವು ಹಂತದಲ್ಲಿ ಇಲ್ಲಿ ಎಡವಟ್ಟುಗಳಾಗಿದ್ದಾವೆ. ಹಲವು ಹಲವು ಕಡೆ ಎಡವಿದ್ದಾರೆ. ಕೆ ಎಸ್ ಸಿ ಎ ಇರ್ಬೋದು, ಆಮೇಲೆ ಏನು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಇರ್ಬೋದು, R C B management ಇರ್ಬೋದು, ಇವೆಲ್ಲರ ಒಂದು ತಪ್ಪುಗಳು ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದ್ದಾವೆ. ತನಿಖೆಯ ನಂತರ ಇದಕ್ಕೆ ಒಂದು ಸ್ಪಷ್ಟತೆ ಸಿಗುವಂತದ್ದು. ಶ್ರೀಲಕ್ಷ್ಮಿ.
Thank you ಧ್ರುವ ಡೀಟೇಲ್ಸ್ಗಾಗಿ.
ಕಾರ್ಯಕ್ರಮಕ್ಕೆ, ಆ ಪ್ರೋಗ್ರಾಮ್ ಆಫ್ this magnitude, ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಕೇವಲ ಡಿಪಿಆರ್ ಕಾರ್ಯದರ್ಶಿ ಒಬ್ಬರೇ ನಿರ್ಧಾರ ತಗೊಂಡು ಪರ್ಮಿಷನ್ ಕೊಡೋದಕ್ಕೆ ಸಾಧ್ಯ ಇಲ್ಲ. ಸತ್ಯವತಿ ಅವ್ರ ಸಿಗ್ನೇಚರ್ ಇರಬಹುದು, ಆದ್ರೆ ಅವರು ಯಾರನ್ನ ಕನ್ಸಲ್ಟ್ ಮಾಡಿದ್ದಾರೆ, ಅವರಿಗೆ ಪರ್ಮಿಷನ್ ಕೊಡಿ ಅಂತ ಹೇಳಿದವ್ರು ಯಾರು? ಯಾಕಂದ್ರೆ ಮುಖ್ಯಮಂತ್ರಿಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಡಿಸಿಎಂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಇವರು ಸ್ವತಃ ಮುಖ್ಯಮಂತ್ರಿಗಳ ಅನುಮತಿ ಇಲ್ಲದೆ ಇದನ್ನ ಮಾಡಕ್, ಒಂದ್ ವೇಳೆ ಇದು ಸತ್ಯವತಿ ಅವರು ಸೈನ್ ಮಾಡಿದ್ರು, ಒಂದ್ ವೇಳೆ ಇದು ತಪ್ಪು ಅಂತ ಕಂಡು ಬಂದಲ್ಲಿ ಡಿಸಿಎಂ ಕ್ಯಾನ್ಸಲ್ ಮಾಡಬಹುದಾಗಿತ್ತಲ್ಲ ಪ್ರೋಗ್ರಾಮ್ ಅನ್ನ, ಸಿಎಂ ಕ್ಯಾನ್ಸಲ್ ಮಾಡಬಹುದಾಗಿತ್ತಲ್ಲ ಖುದ್ದಾಗಿ. ಇಂಟೆಲಿಜೆನ್ಸ್ ರಿಪೋರ್ಟ್ ಇದ್ದಿದ್ರೆ ಹೀಗೆಲ್ಲ ಆಗತ್ತೆ ಅಂತ. ಇಂಟೆಲಿಜೆನ್ಸ್ ಹಾಳಾಗೋಗ್ಲಿ, ನೇರವಾಗಿ ಡಿ ಡಿಸಿಪಿ ಕರಿಬಸನಗೌಡ ಅವರೇ ನೇರವಾಗಿ ಬರೆದಿದ್ದಾರೆ, ಸಿಬ್ಬಂದಿ ಕೊರತೆ ಇದೆ, ಟೈಮ್ ಬೇಕು, ಸಿಸಿಟಿವಿಗಳಿಲ್ಲ, ಅಪಾಯದ ಮುನ್ನೆಚ್ಚರಿಕೆ ಎಲ್ಲ ಕೊಟ್ಟಿದ್ದಾರೆ. ಆದ್ರೂ ಇದೆಲ್ಲವನ್ನ ನಿರ್ಲಕ್ಷ್ಯ ಮಾಡಿ ಯಾಕೆ ಪ್ರೋಗ್ರಾಂಗೆ ಅಷ್ಟು ತರಾತುರಿಯಲ್ಲಿ ಅನುಮತಿಯನ್ನ ಕೊಡಲಾಯಿತು? ಸಿಐಡಿ ತನಿಖೆ ಯಾವೆಲ್ಲ ಆಯಾಮಗಳಲ್ಲಿ ಸಾಗಿದೆ ಧ್ರುವ?
ಶ್ರೀಲಕ್ಷ್ಮಿ, ಮುಖ್ಯವಾಗಿ ಇಲ್ಲಿ ಸರ್ಕಾರದ ವೈಫಲ್ಯಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಕೇವಲ ಡಿಪಿಎಆರ್ ಸೆಕ್ರೆಟರಿ ಮಾತ್ರ ಅಲ್ಲ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರ ಗಮನಕ್ಕೆ ಕೂಡ ಇವೆಲ್ಲವೂ ಇರುತ್ತೆ. ಅದಾದ ನಂತರ ಡಿಸಿಎಂ ಅವರ ಗಮನಕ್ಕೆ ಬರುತ್ತೆ, ಸಿಎಂ ಗಮನದಲ್ಲಿ ಕೂಡ ಇರುತ್ತೆ. ಆದ್ರೆ ಇಷ್ಟೆಲ್ಲ ಗೊತ್ತಿದ್ರು ಕೂಡ ಅದು ಯಾವ ಬಂಡತನದಿಂದ ಈ ರೀತಿ ಪರ್ಮಿಷನ್ ಅನ್ನ ಕೊಟ್ರು ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆ ಆಗಿರುವಂತದ್ದು. ಇದೆಲ್ಲ ಕ್ರೆಡಿಟ್ಗಾಗಿ ನಡೆದಿರುವಂತದ್ದು. ಅಂದ್ರೆ ಲಕ್ಷಾಂತರ ಯುವ ಜನರನ್ನ ಸೆಳೀತಾ ಇದೀವಿ, ನಾವು ಯುವಕರ ಪರವಾಗಿದ್ದೀವಿ ಅನ್ನುವಂತ ಒಂದು ಸಂದೇಶವನ್ನ ಸಾರ್ಲಿಕ್ಕೆ ಹೋಗಿ ಮಹಾ ದುರಂತವೊಂದನ್ನ ಸರ್ಕಾರ ಮಾಡಿಕೊಂಡಿದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗಾಗಲೇ ಸಿಐಡಿ ಕೂಡ ಈ ಒಂದು ಕೇಸ್ನಲ್ಲಿ ಎಂಟ್ರಿ ಆಗಿರುವಂತದ್ದು. ಈ ಎಲ್ಲ ಆಯಾಮದಲ್ಲಿ ಕೂಡ ಅವರು ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾರು ಅನುಮತಿಯನ್ನ ನೀಡಿದ್ರು, ಯಾರಿಗಿಂದ ಅನುಮತಿ ಹೋಯ್ತು, ಯಾವಾಗ ಇವರು ರಿಕ್ವೆಸ್ಟ್ ಅನ್ನ ಕಳಿಸಿದ್ರು ಅನ್ನುವಂಥದ್ದನ್ನ ಕೂಡ ನೋಡ್ತಾ ಇದ್ದಾರೆ. ಹಾಗಾದ್ರೆ KSCAಗೆ ಇಲ್ಲೇ ಯಾಕೆ ಮಾಡ್ಬೇಕಿತ್ತು, ವಿಧಾನಸೌಧದ ಭವ್ಯ ಮೆಟ್ಟಿಲುಗಳ ಮೇಲೆಯೇ ಅರೇಂಜ್ ಅನ್ನ ಯಾಕೆ ಮಾಡಿದ್ರು ಅನ್ನುವಂಥದ್ದು ಕೂಡ, ಈ ಪ್ಲಾನ್ ಅನ್ನ ಯಾರು ಮಾಡಿದ್ದು, ಈ ಐಡಿಯಾವನ್ನ ಯಾರು ಕೊಟ್ಟಿದ್ದು, ಇವೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಸಿಐಡಿ ಅಧಿಕಾರಿಗಳು ಕೂಡ ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಈಗ ಮೊದಲ ಹಂತದಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡಿ ವಿಚಾರಣೆಯನ್ನ ಕೂಡ ಮಾಡ್ತಾ ಮಾಡ್ತಾರೆ. ನೆಕ್ಸ್ಟ್ ಕಸ್ಟಡಿಗೆ ಪಡೆದುಕೊಂಡು ಆ ನಂತರ ಈ ಒಂದು ವಿಭಾಗದಲ್ಲಿ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಸಿಐಡಿಯ ಹಲವು ತಂಡ ಈ ಒಂದು ಕೇಸ್ನಲ್ಲಿ ತನ್ನ ತನಿಖೆಯನ್ನ ಕೂಡ ನಡೆಸುವಂತ ಕೆಲಸವನ್ನ ಮಾಡ್ತಾ ಇದೆ. ಮ್ಯಾಜಿಸ್ಟ್ರೇಟ್ ತನಿಖೆ ಕೂಡ ನಡೀತಾ ಇದೆ, ಇನ್ನೊಂದು ನ್ಯಾಯಾಂಗ ತನಿಖೆ ಕೂಡ ನಡೀತಾ ಇರುವಂತದ್ದು. ಇವೆಲ್ಲವನ್ನ ನೋಡ್ತಾ ಹೋದ್ರೆ ಈ ಒಂದು ಪ್ರಕರಣದಲ್ಲಿ ಸರ್ಕಾರದ ನಿರ್ಲಕ್ಷ್ಯ ಒಂದು ಕಡೆ ಮೇಲ್ನೋಟಕ್ಕೆ ಕಂಡು ಬಂದ್ರು ಕೂಡ ಹಲವು ಹಂತದಲ್ಲಿ ಇಲ್ಲಿ ಎಡವಟ್ಟುಗಳಾಗಿದ್ದಾವೆ. ಹಲವು ಹಲವು ಕಡೆ ಎಡವಿದ್ದಾರೆ. KSCA ಇರ್ಬೋದು, ಆಮೇಲೆ ಏನು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಇರ್ಬೋದು, RCB management ಇರ್ಬೋದು, ಇವೆಲ್ಲರ ಒಂದು ತಪ್ಪುಗಳು ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದ್ದಾವೆ. ತನಿಖೆಯ ನಂತರ ಇದಕ್ಕೆ ಒಂದು ಸ್ಪಷ್ಟತೆ ಸಿಗುವಂತದ್ದು. ಶ್ರೀಲಕ್ಷ್ಮಿ.
Thank you ಧ್ರುವ ಡೀಟೇಲ್ಸ್ಗಾಗಿ.
ಕಾರ್ಯಕ್ರಮಕ್ಕೆ, ಆ ಪ್ರೋಗ್ರಾಮ್ ಆಫ್ this magnitude, ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಕೇವಲ ಡಿಪಿಆರ್ ಕಾರ್ಯದರ್ಶಿ ಒಬ್ಬರೇ ನಿರ್ಧಾರ ತಗೊಂಡು ಪರ್ಮಿಷನ್ ಕೊಡೋದಕ್ಕೆ ಸಾಧ್ಯ ಇಲ್ಲ. ಸತ್ಯವತಿ ಅವ್ರ ಸಿಗ್ನೇಚರ್ ಇರಬಹುದು, ಆದ್ರೆ ಅವರು ಯಾರನ್ನ ಕನ್ಸಲ್ಟ್ ಮಾಡಿದ್ದಾರೆ, ಅವರಿಗೆ ಪರ್ಮಿಷನ್ ಕೊಡಿ ಅಂತ ಹೇಳಿದವ್ರು ಯಾರು? ಯಾಕಂದ್ರೆ ಮುಖ್ಯಮಂತ್ರಿಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಡಿಸಿಎಂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಇವರು ಸ್ವತಃ ಮುಖ್ಯಮಂತ್ರಿಗಳ ಅನುಮತಿ ಇಲ್ಲದೆ ಇದನ್ನ ಮಾಡಕ್, ಒಂದು ವೇಳೆ ಇದು ಸತ್ಯವತಿ ಅವರು ಸೈನ್ ಮಾಡಿದ್ರು, ಒಂದ್ ವೇಳೆ ಇದು ತಪ್ಪು ಅಂತ ಕಂಡು ಬಂದಲ್ಲಿ ಡಿಸಿಎಂ ಕ್ಯಾನ್ಸಲ್ ಮಾಡಬಹುದಾಗಿತ್ತಲ್ಲ ಪ್ರೋಗ್ರಾಮ್ ಅನ್ನ, ಸಿಎಂ ಕ್ಯಾನ್ಸಲ್ ಮಾಡಬಹುದಾಗಿತ್ತಲ್ಲ ಖುದ್ದಾಗಿ. ಇಂಟೆಲಿಜೆನ್ಸ್ ರಿಪೋರ್ಟ್ ಇದ್ದಿದ್ರೆ ಹೀಗೆಲ್ಲ ಆಗತ್ತೆ ಅಂತ. ಇಂಟೆಲಿಜೆನ್ಸ್ ಹಾಳಾಗೋಗ್ಲಿ, ನೇರವಾಗಿ ಡಿ ಡಿಸಿಪಿ ಕರಿಬಸನಗೌಡ ಅವರೇ ನೇರವಾಗಿ ಬರೆದಿದ್ದಾರೆ, ಸಿಬ್ಬಂದಿ ಕೊರತೆ ಇದೆ, ಟೈಮ್ ಬೇಕು, ಸಿಸಿಟಿವಿಗಳಿಲ್ಲ, ಅಪಾಯದ ಮುನ್ನೆಚ್ಚರಿಕೆ ಎಲ್ಲ ಕೊಟ್ಟಿದ್ದಾರೆ. ಆದ್ರೂ ಇದೆಲ್ಲವನ್ನ ನಿರ್ಲಕ್ಷ್ಯ ಮಾಡಿ ಯಾಕೆ ಪ್ರೋಗ್ರಾಂಗೆ ಅಷ್ಟು ತರಾತುರಿಯಲ್ಲಿ ಅನುಮತಿಯನ್ನ ಕೊಡಲಾಯಿತು? ಸಿಐಡಿ ತನಿಖೆ ಯಾವೆಲ್ಲ ಆಯಾಮಗಳಲ್ಲಿ ಸಾಗಿದೆ ಧ್ರುವ?
ಶ್ರೀಲಕ್ಷ್ಮಿ, ಮುಖ್ಯವಾಗಿ ಇಲ್ಲಿ ಸರ್ಕಾರದ ವೈಫಲ್ಯಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಕೇವಲ ಡಿಪಿಎಆರ್ ಸೆಕ್ರೆಟರಿ ಮಾತ್ರ ಅಲ್ಲ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರ ಗಮನಕ್ಕೆ ಕೂಡ ಇವೆಲ್ಲವೂ ಇರುತ್ತೆ. ಅದಾದ ನಂತರ ಡಿಸಿಎಂ ಅವರ ಗಮನಕ್ಕೆ ಬರುತ್ತೆ, ಸಿಎಂ ಗಮನದಲ್ಲಿ ಕೂಡ ಇರುತ್ತೆ. ಆದ್ರೆ ಇಷ್ಟೆಲ್ಲ ಗೊತ್ತಿದ್ರು ಕೂಡ ಅದು ಯಾವ ಬಂಡತನದಿಂದ ಈ ರೀತಿ ಪರ್ಮಿಷನ್ ಅನ್ನ ಕೊಟ್ರು ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆ ಆಗಿರುವಂತದ್ದು. ಇದೆಲ್ಲ ಕ್ರೆಡಿಟ್ಗಾಗಿ ನಡೆದಿರುವಂತದ್ದು. ಅಂದ್ರೆ ಲಕ್ಷಾಂತರ ಯುವ ಜನರನ್ನ ಸೆಳೀತಾ ಇದೀವಿ, ನಾವು ಯುವಕರ ಪರವಾಗಿದ್ದೀವಿ ಅನ್ನುವಂತ ಒಂದು ಸಂದೇಶವನ್ನ ಸಾರ್ಲಿಕ್ಕೆ ಹೋಗಿ ಮಹಾ ದುರಂತವೊಂದನ್ನ ಸರ್ಕಾರ ಮಾಡಿಕೊಂಡಿದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗಾಗಲೇ ಸಿಐಡಿ ಕೂಡ ಈ ಒಂದು ಕೇಸ್ನಲ್ಲಿ ಎಂಟ್ರಿ ಆಗಿರುವಂತದ್ದು. ಈ ಎಲ್ಲಾ ಆಯಾಮದಲ್ಲಿ ಕೂಡ ಅವರು ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾರು ಅನುಮತಿಯನ್ನ ನೀಡಿದ್ರು, ಯಾರಿಗಿಂದ ಅನುಮತಿ ಹೋಯ್ತು, ಯಾವಾಗ ಇವರು ರಿಕ್ವೆಸ್ಟ್ ಅನ್ನ ಕಳಿಸಿದ್ರು ಅನ್ನುವಂಥದ್ದನ್ನ ಕೂಡ ನೋಡ್ತಾ ಇದ್ದಾರೆ. ಹಾಗಾದ್ರೆ KSCAಗೆ ಇಲ್ಲೇ ಯಾಕೆ ಮಾಡ್ಬೇಕಿತ್ತು, ವಿಧಾನಸೌಧದ ಭವ್ಯ ಮೆಟ್ಟಿಲುಗಳ ಮೇಲೆಯೇ ಅರೇಂಜ್ ಅನ್ನ ಯಾಕೆ ಮಾಡಿದ್ರು ಅನ್ನುವಂಥದ್ದು ಕೂಡ, ಈ ಪ್ಲಾನ್ ಅನ್ನ ಯಾರು ಮಾಡಿದ್ದು, ಈ ಐಡಿಯಾವನ್ನ ಯಾರು ಕೊಟ್ಟಿದ್ದು, ಇವೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಸಿಐಡಿ ಅಧಿಕಾರಿಗಳು ಕೂಡ ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಈಗ ಮೊದಲ ಹಂತದಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡಿ ವಿಚಾರಣೆಯನ್ನ ಕೂಡ ಮಾಡ್ತಾ ಮಾಡ್ತಾರೆ. ನೆಕ್ಸ್ಟ್ ಕಸ್ಟಡಿಗೆ ಪಡೆದುಕೊಂಡು ಆ ನಂತರ ಈ ಒಂದು ವಿಭಾಗದಲ್ಲಿ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಸಿಐಡಿಯ ಹಲವು ತಂಡ ಈ ಒಂದು ಕೇಸ್ನಲ್ಲಿ ತನ್ನ ತನಿಖೆಯನ್ನ ಕೂಡ ನಡೆಸುವಂತ ಕೆಲಸವನ್ನ ಮಾಡ್ತಾ ಇದೆ. ಮ್ಯಾಜಿಸ್ಟ್ರೇಟ್ ತನಿಖೆ ಕೂಡ ನಡೀತಾ ಇದೆ, ಇನ್ನೊಂದು ನ್ಯಾಯಾಂಗ ತನಿಖೆ ಕೂಡ ನಡೀತಾ ಇರುವಂತದ್ದು. ಇವೆಲ್ಲವನ್ನ ನೋಡ್ತಾ ಹೋದ್ರೆ ಈ ಒಂದು ಪ್ರಕರಣದಲ್ಲಿ ಸರ್ಕಾರದ ನಿರ್ಲಕ್ಷ್ಯ ಒಂದು ಕಡೆ ಮೇಲ್ನೋಟಕ್ಕೆ ಕಂಡು ಬಂದ್ರು ಕೂಡ ಹಲವು ಹಂತದಲ್ಲಿ ಇಲ್ಲಿ ಎಡವಟ್ಟುಗಳಾಗಿದ್ದಾವೆ. ಹಲವು ಹಲವು ಕಡೆ ಎಡವಿದ್ದಾರೆ. ಕೆ ಎಸ್ ಸಿ ಎ ಇರ್ಬೋದು, ಡಿ ಆಮೇಲೆ ಏನು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಇರ್ಬೋದು, R C B management ಇರ್ಬೋದು, ಇವೆಲ್ಲರ ಒಂದು ತಪ್ಪು.